ಉದ್ದದಾದ ಗಾಡಿ, ಇದಕ್ಕೆ ಲಿಮೋಸಿನ್ ಅಂತೇಳಿ ಕರೀತಾರೆ ಮೋಕೆಯಿಂದ. Happy birthday, happy birthday to you. Happy birthday, God bless you. ಹಸುವೆಯಲ್ಲಿ ಬಲ್ಲಿ ಅವಳಿಗೆ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. ಅರೌಂಡ್ 5:30 ಆಗ್ತಾ ಬಂತು. ನನ್ನ ಕಸಿನ್ ಅಣ್ಣನ ಬರ್ಡೇ ಇವತ್ತು. ಸೊ ಅವರೆಲ್ಲ ಮನೆಗೆ ಬರ್ತಿದ್ದಾರೆ. ಮನೆಯಲ್ಲಿ ಕಟ್ ಮಾಡುವ ಬದಲು ಕೇಕ್ ಹೊರಗೆ ಹೋಗಿ ಕಟ್ ಮಾಡುವ ಅಂತೇಳಿ ನನ್ನ ಹಸ್ಬೆಂಡ್ ಹೇಳಿದರು. ಸೊ ಎಲ್ಲ ಪಟ್ಲಂ ಹೊರಡ್ತಿದ್ದೇವೆ ಈಗ ಹೊರಗೆ ಹೋಗಿ ಕೇಕ್ ಕಟ್ಟಿಂಗ್ ಮಾಡುವ ಅಂತೇಳಿ. ಈದಿಗೆಲ್ಲ ಸ್ವೀಟ್ಸ್ ರೆಡಿ ಆಗಿದೆ. ಕೇಕ್ ಎಲ್ಲ ತಕೊಂಡಾಯ್ತು. ನಾವು ಅಲ್ಝೋರಾಗೆ ಬಂದಿದ್ದೇವೆ ಆಯ್ತಾ. ಇದೊಂದು ಬೀಚ್ ಪ್ಲೇಸ್ ಅಜ್ಮಾನಲ್ಲಿರುವುದು. ಇಲ್ಲಿ ಬಂದಿದ್ದೇವೆ ಕೇಕ್ ಕಟ್ಟಿಂಗ್ ಮಾಡಲಿಕ್ಕೆ.
ಅಲ್ಲ ಮಗ ಅದು, ಓ ದೇವರೇ.
ಕಾಲಿಫ್ಲವರ್ ಅಲ್ಲ ಮಗ ಅದು, ಅದು ಹೂವ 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 ಹೂವ. ಮೂಕ ಬೀಕಲ್ಲ ಅದು, ಅದು ಹೂವ. Happy birthday, happy birthday to you. May the good God bless you. May the good God bless you. May the good God bless you, dear you. Happy birthday to you.
ಪ್ರೀತಿ ನಗುತ್ತಿರಲಿ,
Happy birthday.
ಬೆಳಗಿರಲಿ, ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ, ನೀವೆಂದು ಇರಬೇಕು ಸಂತೋಷದಿಂದ.
Birthday boy.
Thank you so much.
Cake ಉಪ್ಪುಂಟಾ?
ನೆನಪು
ಒಳ್ಳೆ ಉಂಟಾ?
ಆನಂದದಿಂದ.
Thank you so much.
ಎಲ್ಲರೂ ಸಹ ರೆಸ್ಟೋರೆಂಟ್ಗೆ ಬಂದಿದ್ದೇವೆ. ಅಣ್ಣನ ಲೆಕ್ಕದಲ್ಲಿ ಪಾರ್ಟಿ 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 ಇವತ್ತು ನಮಗೆ. ಇಂಡೋ ಚೈನೀಸ್ ಫುಡ್ ತಿನ್ನುವ ಅಂತೇಳಿ ಆಯಿತು, ಅದಕ್ಕೆ ಇಂಡೋ ಚೈನೀಸ್ ಫುಡ್ ತಿನ್ನಲಿಕ್ಕೆ ಬಂದಿದ್ದೇವೆ. ಬರ್ಡೇ ಎಲ್ಲ ಗಮ್ಮತ್ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡಿ ಒಳ್ಳೆ ಕ್ವಾಲಿಟಿ ಟೈಮ್ ಕಳೆದೆವು ಎಲ್ಲರೂ ಸಹ ಒಟ್ಟಿಗೆ.
ನನ್ನೆದೆಯ ಬಾಂದಳದಿ.
ಎಲ್ಲಿಟ್ಟಾಗೆ ಕಾಣುದಿಲ್ಲ ಆ ಗಾಡಿ, ಲಿಮೋಸಿನ್ ಅಂತೇಳಿ ಕರೆಯುವುದು ಇಂಥ ಗಾಡಿಯನ್ನು. ಇಂಥ ಗಾಡಿ ಒಳಗೆ ಪಾರ್ಟಿ ಎಲ್ಲ ನಡೀತದೆ. ಪಾರ್ಟಿ, ಬರ್ಡೇ ಪಾರ್ಟಿ, ಇಲ್ಲದೆ ಬ್ಯಾಚುಲರ್ ಪಾರ್ಟಿ, ಸ್ಪೆನ್ಸರ್ ಪಾರ್ಟಿ ಅದೆಲ್ಲ ನಡೀತದೆ. ಈಗ ಡಲ್ ಕಾಣ್ತಾ ಉಂಟು. ಒಮ್ಮೆ ಆನ್ ಮಾಡಿದರೆ ಒಳಗೆ ಜಿಗ್ಗ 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 ಫುಲ್ ಲೈಟ್ಸ್ ಇರ್ತದೆ ಒಳಗೆ. ದಿನೊಂದು ಲಿಮೋಸಿನ್ ಚಂದ ಉಂಟಲ್ಲ, ಉದ್ದದಾದ ಗಾಡಿ, ಇದಕ್ಕೆ ಲಿಮೋಸಿನ್ ಅಂತೇಳಿ ಕರೀತಾರೆ ಮೋಕೆಯಿಂದ.
ಕಿಯಾರನ್ನು ಬಿಡಲಿಕ್ಕೆ ನಾನು ಹಾಗೂ ನನ್ನ ಹಸ್ಬೆಂಡ್ ಕ್ರೀಕ್ ಪಾರ್ಕಿಗೆ ಹೋಗ್ತಿದ್ದೇವೆ. ಇವತ್ತು ಅವರಿಗೆ ಪಿಕ್ನಿಕ್ ಡೇ ಹಾಗೂ ಪ್ರಾಕ್ಟೀಸ್ ಡೇ. ಕಿಯಾರನ್ನು ಬಿಟ್ಟು ನಾವು ಸಿಟಿ ಸೆಂಟರ್ಗೆ ಬಂದಿದ್ದೇವೆ ಸ್ವಲ್ಪ ವೀಕ್ಲಿ ಗ್ರಾಸರಿ ಶಾಪಿಂಗ್ ಮಾಡಲಿಕ್ಕೆ. ಇಲ್ಲಿ ಅಂತೂ ಈದಿಗೆಲ್ಲ ತುಂಬ ಒಳ್ಳೆ ರೀತಿಯಲ್ಲಿ ಡೆಕೋರೇಷನ್ ಮಾಡಿದ್ದಾರೆ. ಇಲ್ಲಿ ನಾರ್ಮಲ್ ಬಿಲ್ಲಿಂಗ್ ಕೌಂಟರ್ಸ್ ಉಂಟು. ಲೈನ್ ಉದ್ದ ಇದ್ರೆ ನಾವೇ ಬಿಲ್ಲಿಂಗ್ ಮಾಡ್ಬೋದು. ಸ್ಕ್ಯಾನ್ ಮಾಡಿ, ಕೋಡನ್ನೆಲ್ಲ ಸ್ಕ್ಯಾನ್ ಮಾಡಿ ಲಾಸ್ಟ್ಗೆ ಬಿಲ್ ಬರ್ತದಲ್ಲ, ಅದನ್ನು ತೋರಿಸಿದ್ರೆ ಗೇಟ್ ಓಪನ್ ಆಗ್ತದೆ, ಸೀದಾ ಹೋಗಿ ಬಿಡ್ಬೋದು. ಲೈನಲ್ಲಿ ಕಾಯುವ ಪಂಚಾತಿಗೆ ಇಲ್ಲ. ನಮ್ಮ ಐಟಮ್ಸ್ ನಾವೇ ಬಿಲ್ ಮಾಡಿ ಸ್ಕ್ಯಾನ್ ಮಾಡಿ ಹೋಗಿ ಬಿಡ್ಬೋದು.
ಇತ್ತು ನಮ್ಮದು. ಸ್ವಲ್ಪ ಶಾಪಿಂಗ್ ಮಾಡಿದೆವು ಇಲ್ಲಿ ಬಂದು. ಇನ್ನು ಸೀದಾ ಮನೆಗೆ.
ಇದು ಅಜ್ಮಾನ್ ಸಿಟಿ ಸೆಂಟರ್ನ ವಾಶ್ರೂಮ್. ನೀಟ್ ಉಂಟಲ್ಲ. ಏನಪ್ಪ, ಇಲ್ಲಿಯ ಜನರು ಗಲೀಜು ಮಾಡುದೇ ಇಲ್ಲವಾ ಅಂತ ಕೇಳ್ತೀರಾ? ಗಲೀಜು ಮಾಡ್ತಾರೆ, ಆದ್ರೆ ಮೇಂಟೈನ್ ಮಾಡಿ ಕ್ಲೀನ್ ಮಾಡ್ಲಿಕ್ಕೆ ಇಲ್ಲಿ ಒಂದು ಜನ ಇದ್ದೇ ಇರ್ತಾರೆ.
ಎಲ್ಲ ನಡಿಲಿಕ್ಕೆ ಸಹ ಒಂದು ಇಲ್ಲಿ ಟ್ರ್ಯಾಕ್ ಉಂಟು, ಇಲ್ಲೇ ನಡಿಬೇಕು. ಎಲ್ಲೆಲ್ಲಿ ನಪ್ಪಲಿದ್ರೆ ಗಾಡಿ ಹೊಡಿತದಲ್ಲ, ಆಚೆ ಈಚೆ ಗಾಡಿ ಮೂವ್ಮೆಂಟ್ ಉಂಟು, ಅದಕ್ಕೆ ನಡಿವಲ್ಲೇ ನಡಿಬೇಕು.
ಆನ್ the way ಹೋಗುವಾಗ ನಮ್ಮ ಅಯ್ಯ, ಅಂದರೆ ನಮ್ಮ ಚರ್ಚ್ ಪ್ರೀಸ್ದು ಕಾಲ್ ಬಂತು. ಅವ್ರಿಗೆ ಕೆಲವು ಐಟಮ್ಸ್ ನಮ್ಮ ಡೇ ಟು ಡೇಯಿಂದ ಬೇಕು ಅಂತಿಲ್ಲ, ಅದಕ್ಕೆ ನಾವು ಶಾಪಿಂಗ್ ಮಾಡಲಿಕ್ಕೆ ಬಂದಿದ್ದೇವೆ. ಡೇ ಟು ಡೇ ಅಲ್ಲಿ ಅಂತೂ ಐಟಮ್ಸ್, ಹೋಮ್ ಡೆಕೋರ್ ಅಂತೂ ನೋಡಿದರೆ ತಕೊಳ್ಳುದು ಬೇಡ ಅಂತ ಹೇಳುವವರಿಗೆ ಸಹ ತಕೊಳ್ಳುವ ತಕೊಳ್ಳುವ ಅಂತ ಆಸೆ ಆಗ್ತದೆ. ಅಷ್ಟು ಒಳ್ಳೆಯ ಹೋಮ್ ಡೆಕೋರ್ಸ್ ಇಲ್ಲಿ ಸಿಗ್ತದೆ.
ಮನೆಗೆ ಹೋಗಿ ಸುಕ್ಕ ಮಾಡುದಿನ್ನು.
ಮನೆಗೆ ಬೇಕಾಗುವ ಕ್ಲೀನಿಂಗ್ ಐಟಮ್ಸ್ ಇಲ್ಲದ್ರೆ ಟಿಶ್ಯೂಸ್ ನಾವು ಕ್ಲೀನಿಂಗ್ ಸೂಪರ್ ಸ್ಟೋರ್ ಅಜ್ಮಾನಿಂದ ತಕೊಳ್ಳುದು. ವಾಷಿಂಗ್ ಲಿಕ್ವಿಡ್ ಸಹ 25 ಲೀಟರ್ಸ್ ಅವ್ರು ರೀಫಿಲ್ ಮಾಡಿ ಕೊಡ್ತಾರೆ. ತುಂಬಾ ಒಳ್ಳೆ ಪ್ರೀಮಿಯಂ ಕ್ವಾಲಿಟೀಸ್. ಹೆಚ್ಚಾದ ಲೋಕಲ್ಸ್ ಇಲ್ಲಿ ಬಂದು ಶಾಪಿಂಗ್ ಮಾಡ್ತಾರೆ. ಲೇಟ್ ಆಯ್ತು, ಇನ್ನು ಸೀದಾ ಕಿಯಾರನ್ ಪಿಕಪ್ ಮಾಡ್ಲಿಕ್ಕೆ ಹೋಗುದು.
ಬಂದಿದ್ದೇವೆ ಕಿಯಾರನ್ನು ಪಿಕಪ್ ಮಾಡಲಿಕ್ಕೆ. ಇನ್ನು ಸಹ ಆಗ್ಲಿಲ್ಲ, 2:30ಗೆ ಆಗ್ತದಂತೆ. ಬರುವಾಗಲೇ ತಿಂಡಿ ತಕೊಂಡು ಬಂದಿದ್ದೇನೆ. ಅಲ್ಲೆಲ್ಲ ಕೊಡ್ತಾರೆ ಸ್ನ್ಯಾಕ್ಸ್ ಎಲ್ಲ, ಆದರೆ ಇವಳು ಎಂತ ಸಹ ತಿನ್ನುದಿಲ್ಲ. ಇವಳು ಬ್ರೆಡ್ ಐಟಮ್ ಎಂತ ಸಹ ತಿನ್ನುದಿಲ್ಲ. ಇವತ್ತು KFC chicken strips ಕೊಟ್ಟಿದ್ರಂತೆ, ಒಂದೇ ಸ್ಟ್ರಿಪ್ಸ್ ತಿಂದದು 9 ಗಂಟೆಯಿಂದ 2:30ವರೆಗೆ. ಅವಳು ಬ್ರೆಡ್ ಮತ್ತು ಫಾಸ್ಟ್ ಫುಡ್ ಎಲ್ಲ ತಿನ್ನುವುದೇ ಇಲ್ಲ ಅವಳು. ಅದಕ್ಕೆ ನಾನು ಬರುವಾಗ ಆರೆಂಜ್ ಮತ್ತು ಇವಳಿಗೆ ಎಂತೆಲ್ಲ ಇಷ್ಟ ಉಂಟು ಸ್ವಲ್ಪ ತಕೊಂಡು ಬಂದದ್ದು. ಹಸುವೆಯಲ್ಲಿ ಬಲ್ಲಿ ಅವಳಿಗೆ. ಮೆಲ್ಲ ತಿನ್ನಿ ಮಮ್ಮ, ಮೆಲ್ಲ ತಿನ್ನಿ. ಕರಿಯಮ್ಮಗೆ ಆಗಿ ಹೋಗಿದೆ ಮಗ ಬಿಸಿಲಲ್ಲಿ. ಇವತ್ತಿನ ಡ್ರೆಸ್ ಟೀ ಶರ್ಟ್ ಕೊಟ್ಟಿದ್ದಾರೆ. ಸ್ಮಾಲ್ ಸೈಜೇ ಇವಳಿಗೆ ಇಷ್ಟು ಲೂಸ್ ಆಗ್ತಾ ಉಂಟು.
UAEಯಲ್ಲಿ ಫಜ್ಜಾ ಕಾರ್ಡ್ ಅಂತೇಳಿ ಉಂಟಾಯ್ತಾ. ಈ ಕಾರ್ಡ್ ತಕೊಂಡ್ರೆ ಒಳ್ಳೆ ಆಫರ್ಸ್ ಎಲ್ಲ ಅಪ್ಲೈ ಆಗ್ತದೆ. ಆಫರ್ಸ್ ಯಾವ್ದಕ್ಕಂದ್ರೆ ಒಳ್ಳೊಳ್ಳೆ ರೆಸ್ಟೋರೆಂಟ್ಸ್ಗೆ ಮತ್ತೆ ಬೇರೆ UAE ಆಕ್ಟಿವಿಟೀಸ್ಗೆಲ್ಲ ಒಳ್ಳೊಳ್ಳೆ ಆಫರ್ಸ್ ಅಪ್ಲೈ ಆಗ್ತದೆ. ಸೊ ನಾವು ಈ ಫಜ್ಜಾ ಕಾರ್ಡನ್ನು ಕಲೆಕ್ಟ್ ಮಾಡಲಿಕ್ಕೆ ಅಜ್ಮಾನ್ ಸ್ಪೋರ್ಟ್ಸ್ ಆ್ಯಂಡ್ ಶೂಟಿಂಗ್ ಕ್ಲಬ್ಗೆ ಬಂದಿದ್ದೇವೆ. ಇಡೀ UAEಯಲ್ಲಿ ಈ ಕಾರ್ಡ್ ಸಿಕ್ಕುದು ಖಾಲಿ ಅಜ್ಮಾನ್ ಹಾಗೂ ಅಬುಧಾಬಿಯಲ್ಲಿ.
ಫಜಾ ಕಾರ್ಡಿಗೆ ಎವ್ರಿ ಮಂತ್ 19 ದಿರಮ್ಸ್ ಕಟ್ ಆಗ್ತದೆ ಅಕೌಂಟಿಂದ. ಆದರೆ ಇದು ಭಾರಿ ಒಳ್ಳೆ, ಯಾಕಂದರೆ ಸ್ಕೂಲ್ ಫೀಸಿಗೆ ಸಹ ಆಫರ್ಸ್ ಉಂಟು. ಕೆಲವು ಸ್ಕೂಲ್ಸಲ್ಲಿ ಎಲ್ಲ ಈ ಕಾರ್ಡ್ ಕೊಟ್ಟರೆ 50% ಡಿಸ್ಕೌಂಟ್ ಕೊಡ್ತಾರೆ.
ಇದು ನಮ್ಮದು ಫಜ್ಜಾ ಕಾರ್ಡ್ ಮಾಡಿ ನೋಡಬೇಕಿನ್ನು ಯಾವುದಕ್ಕೆಲ್ಲ ಆಫರ್ಸ್ ಉಂಟು ನೋಡಬೇಕು. ನಾನು ಶೇರ್ ಮಾಡ್ತೇನೆ ಎಂತಕ್ಕೆಲ್ಲ ಆಫರ್ಸ್ ಉಂಟು ಅಂತೇಳಿ. ಹೋಗುವ ಇನ್ನು ವಾಪಸ್ ಮನೆಗೆ. ಎತ್ತು ಗಾಡಿ ಇಟ್ಟಿದ್ದಾರೆ.
ಕಾರ್ಡ್ ನಾವು ಮಾಡಿದೆವು, ತುಂಬ ಈಸಿ ಮಾಡಲಿಕ್ಕೆ. 100 ದಿರಮ್ಸ್ ಅಲ್ಲಿ ಶಾಪಿಂಗ್ ಮಾಡಿದರೆ ಆಯಿತು. ಸೊ ನಿಮಗೆ ಕಾರ್ಡ್ ಸಿಗ್ತದೆ ಮತ್ತು ಎವ್ರಿ ಮಂತ್ 19 ದಿರಮ್ ಕಟ್ಟಬೇಕು ಹಣ. ಮುಂಚೆ ಎಲ್ಲ ಫ್ರೀ ಇತ್ತು, ಈಗ ಚಾರ್ಜಬಲ್ ಮಾಡಿದ್ದಾರೆ. ಯಾಕೆ ಅಷ್ಟು ಹಣ ಕೊಟ್ಟು ತಗೊಂಡಿರಿ ಅಂತ ಕೇಳ್ತೀರಾ? ಅಂದರೆ ಕೆಲವುದಕ್ಕೆಲ್ಲ ಡಿಸ್ಕೌಂಟ್ ಸಿಗ್ತದೆ. ಇಲ್ಲಿ ತುಂಬ ಆ್ಯಕ್ಟಿವಿಟೀಸ್ಗೆ ತುಂಬ ಎಕ್ಸ್ಪೆನ್ಸಿವ್ ಆಯಿತಾ. ಸೊ ಅಂಥ ಆ್ಯಕ್ಟಿವಿಟೀಸ್ಗೆಲ್ಲ 50% ಆಫ್, 25% ಆಫ್ ಎಲ್ಲ ಇರ್ತದೆ. ಸೊ ಅದಕ್ಕೆ ಪೈಸಾ ವಸೂಲಂತೂ ಆಗೇ ಆಗ್ತದೆ. ಅದಕ್ಕೋಸ್ಕರ ನಾನು ಫಸ್ಟ್ ಟೈಮ್ ತಗೊಳ್ಳೋದು. ಯಾರಾದ್ರೂ ತಗೊಂಡವ್ರು ಇದ್ದರೆ ಕಮೆಂಟ್ ಮೂಲಕ ಹೇಳಿ ಆಯಿತಾ. ನಿಮ್ಗೆ ಎಂತಕ್ಕಾದ್ರೂ ಡಿಸ್ಕೌಂಟ್ ಸಿಕ್ಕಿದ್ರೆ ಕಮೆಂಟ್ ಮೂಲಕ ಹೇಳಿ. ನಾನು ಇಲ್ಲೇ ಎಂಡ್ ಮಾಡ್ತೇನೆ. ಸ್ವಲ್ಪ ಲೇಟ್ ಆಗ್ತಾ ಉಂಟು ವ್ಲಾಗ್ ಹಾಕುವಾಗ, ಎಡಿಟಿಂಗ್ ಎಲ್ಲ ಮಾಡಲಿಕ್ಕೆ ಟೈಮ್ ಇಲ್ಲ. ಈಗ ಕಿಯಾರಂದು ಸಹ ಸ್ಕೂಲೆಲ್ಲ ಸ್ಟಾರ್ಟ್ ಆಗಿದೆ, ಸೊ ಎಲ್ಲ ಪ್ರಿಪೇರ್ ಮಾಡಬೇಕು. ಸ್ವಲ್ಪ ಕಷ್ಟ ಆಗ್ತದೆ, ಆದರೆ ಹೇಗೆ ಸಹ ಮಾಡಿ ಆಲ್ಟರ್ನೇಟ್ ಡೇಸ್ ಆದರೂ ನಾನು ವ್ಲಾಗ್ ಹಾಕ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರವರೆಗೆ take care, bye bye.
Here we meet once again.